ನಾವೆಂದೂ ಎಂಜಲ ಕೈಯಿಂದ ತುಪ್ಪ ಮುಟ್ಟೋದಿಲ್ಲ ಅಂತ ಧೈರ್ಯದಿಂದ ಹೇಳುವ ಜನರು ಎಷ್ಟಿದ್ದಾರೆ ಇವತ್ತು? ಯಾರ ವೈಯಕ್ತಿಕವಾದ ವಿಮರ್ಶೆಯಲ್ಲ, ಎಲ್ಲರೂ ಒಂದೇ ಟೇಬಲ್ ಮೇಲೆ ಊಟ ಮಾಡಿ, ಒಂದೇ ಎಲೆ ಒಳಗೆ ಒಂದೇ ತಟ್ಟೆ ಒಳಗೆ ಊಟ ಮಾಡಿ, ಅದೇ ಕೈಯಿಂದ ಜಗತ್ತೆಲ್ಲ ಮುಟ್ಟಿ, ದೇವರನ್ನೂ ಮುಟ್ಟಿ ಎಂಜಲು ಮಾಡುವುದರಿಂದ ಎಷ್ಟು ದೋಷ ಇದೆ, ದೇವತೆಗಳಿಗೆ ತಿರಸ್ಕಾರ ಆಗ್ತದೆ, ಆರೋಗ್ಯಕ್ಕೆ ಹಾನಿಕರ ಅನ್ನುವುದಕ್ಕಾಗಿ ಶಾಸ್ತ್ರ ಅದನ್ನು ಮಾಡಬೇಡ ಅಂತ ಹೇಳಿದೆ. ಆದರೆ ಅದು ಒಮ್ಮೆ ಶಾಸ್ತ್ರದ ಆದೇಶ ಅಂತಾದ ಮೇಲೆ ಅದು ನಮ್ಮ ಆರೋಗ್ಯಕ್ಕೆ ಹೇಳಿದ್ದು, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಇಷ್ಟೆಲ್ಲ ಯಾಕೆ ಅಂತ ಹೇಳಿದ್ದು ದೊಡ್ಡವರಾದ ಮೇಲೆ ಅದನ್ನು ಪಾಲನೆ ಮಾಡದೇ ಇದ್ದರೆ ಅದು ದೊಡ್ಡ ದೋಷ. ಸಿಗ್ನಲ್ ಇದೆ, ಯಾಕಿದೆ? ಆಕ್ಸಿಡೆಂಟ್ ಆಗಬಾರ್ದು ನಿಮಗೋಸ್ಕರ ಅಂತ ಸಿಗ್ನಲ್ ಮಾಡಿದ್ದು, ಪರವಾಗಿಲ್ಲ, ಸಿಗ್ನಲ್ ಇದೆ, ಆದರೆ ಆಕ್ಸಿಡೆಂಟ್ ಆಗದೇ ಇದ್ದ ಹಾಗೆ ಹೋಗಿಕೊಳ್ಳ ಹೋಗಿ ನನ್ನನ್ನು ಬಚಾವು ಮಾಡಿಕೊಳ್ಳೋ ಪ್ರಯತ್ನ ನಾನು ಮಾಡ್ತೇನೆ, ನಾನೇನು ಆಕ್ಸಿಡೆಂಟ್ ಮಾಡಿಕೊಳ್ಳೋದಿಲ್ಲ ಅಂತ ನೀವು ದಾಟಿ ಹೋದರೂ ನಿಮಗೆ ಆಕ್ಸಿಡೆಂಟ್ ಏನೂ ಆಗಿಲ್ಲ, ಅದಕ್ಕೆ ತಾನೇ ನೀವು ಸಿಗ್ನಲ್ ಮಾಡಿದ್ದು, ನಾನು ಸೇಫ್ ಆಗಿದ್ದೇನಲ್ಲ ಅಂತ ಸುಮ್ಮನೆ ಬಿಡ್ತಾರ? ನೀವು ರೂಲ್ಸನ್ನು ಉಲ್ಲಂಘನೆ ಮಾಡಿದ್ದಕ್ಕೆ ಪನಿಷ್ಮೆಂಟ್ ಕೊಟ್ಟೇ ಕೊಡ್ತಾರೆ, ಹೌದು ಅಲ್ವೋ? ಹಾಗೆ ನಮ್ಮ ಆರೋಗ್ಯಕ್ಕಾಗಿ ಇಂಥ ವಿಧಾನ ಮಾಡಿದ ಈ ಕೆಲವು ನಿಯಮಗಳನ್ನು ನಾವು ಉಲ್ಲಂಘನೆ ಮಾಡಿದರೂ ಕೂಡ ಅದು ಶಾಸ್ತ್ರದ ಆಜ್ಞೆ, ದೇವತೆಗಳ ಆಜ್ಞೆ, ಭಗವಂತನ ಆಜ್ಞೆ. ಒಂದು ಸರ್ಕಾರದ ಆಜ್ಞೆಯನ್ನೇ ನಾವು ಉಲ್ಲಂಘನೆ ಮಾಡಿದರೆ ಪನಿಷ್ಮೆಂಟ್ ಇದೆ ಅಂದರೆ, ನಿಜವಾಗಿಯೂ ಸರ್ವಕಾರನಾದ ಸರ್ವವನ್ನೂ ಸೃಷ್ಟಿ ಮಾಡಿದ ಭಗವಂತನ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದಾಗ ಪನಿಷ್ಮೆಂಟ್ ಇಲ್ಲದೆ ಹೇಗಿರುತ್ತೆ? ಎಂಜಲು ಮಾಡಬೇಡಿ. ಶುದ್ಧವಾದ ರೀತಿಯಲ್ಲಿ ದೇವರ ಪೂಜೆಯನ್ನು ಮಾಡಬೇಕು, ಊಟವನ್ನು ಮಾಡಬೇಕು, ಎಂಜಲು ಮಾಡಬಾರದು ಅನ್ನುವುದನ್ನು ಚೆನ್ನಾಗಿ ತಿಳಿದುಕೊಳ್ಳಿ.